ಚಪ್ಪಾಳೆ ಮೂಲಕ ಈ ಒಂದು ಸಾಕ್ಷಿಯಾಗಿ.
ಆಸ್ತಿಕ ಮಹಾಶಯರೇ, ಮಾಧ್ಯಮ ಸ್ನೇಹಿತರೆ, ಇದೊಂದು ವಿಶೇಷವಾದ ಕಾರ್ಯಕ್ರಮ. ಬಹುಶಃ ಇವತ್ತೇನಾದ್ರೂ ಇಲ್ಲಿ ಬರದೆ ಹೋಗಿದ್ದಿದ್ರೆ ಕಾರಣಾಂತರದಿಂದ ಅವಡೆ ಮಿಸ್ಟೇಕ್, ಗ್ರೇಟ್ ಆಪರ್ಚುನಿಟಿ, ಒಂದು ಒಳ್ಳೆ ಅವಕಾಶವನ್ನು ಕಳ್ಕೊಂಡು ಬಿಡ್ತಾ ಇದ್ದೀವಿ ಅನ್ಸುತ್ತೆ. ನಮ್ಮ ದೇಶಕ್ಕೆ, ನಮ್ಮ ದೇಶದಲ್ಲಿ ಜನಗಳಿಗೇನು ಕೊರತೆ ಇಲ್ಲ. ಚೈನಾವನ್ನ ಮೀರಿಸಿ ಈಗಾಗಲೇ ನಂಬರ್ ಒನ್ ಪಾಪ್ಯುಲೇಟೆಡ್ ಕಂಟ್ರಿ ಅಂತ ಆಗೋಗಿದೆ, ಹೌದಾ? ಜಗತ್ತಿನ ಬಹುದೊಡ್ಡ ಜನಸಂಖ್ಯೆ ಉಳ್ಳಂತ ದೇಶ ಅಂತ ಈಗಾಗಲೇ ನೂರ ನಲವತ್ತಾರು ಕೋಟಿನ, ನಮಗೆ ಸ್ವಾತಂತ್ರ್ಯ ಬಂದಾಗ ಮೂವತ್ಮೂರು ಕೋಟಿ, ಈಗ ನೂರ ನಲವತ್ತಾರು ಕೋಟಿ. ಅದರ ಜೊತೆ ಜೊತೆಯಲ್ಲಿಯೇ ಆಧುನಿಕವಾಗಿರ್ತಕ್ಕಂಥ ಆರ್ಥಿಕತೆಯು ಕೂಡ ಡೆವಲಪ್ ಆಗ್ತಾ ಇದೆ. ಕಳೆದ ವಾರ ಎರಡು ಸ್ಟ್ಯಾಟಿಸ್ಟಿಕ್ಸ್ ನ ರಿಲೀಸ್ ಮಾಡಿದ್ವಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ನೀವು ನೋಡಿರ್ಬೋದು. ನಮ್ಮ ದೇಶದ ಜನಸಂಖ್ಯೆ ನೂರ ನಲವತ್ತಾರು ಕೋಟಿ. ಅಭಿವೃದ್ಧಿ ಮತ್ತು ಆರ್ಥಿಕತೆಯ ದೃಷ್ಟಿಯಿಂದ ನಮ್ಮ ದೇಶ ಜಗತ್ತಿನಲ್ಲಿ ನಾಲ್ಕನೇ ಅತಿ ದೊಡ್ಡ ಎಕಾನಮಿ ಹೊಂದಿರತಕ್ಕಂಥ ದೇಶ, fourth biggest world economy country ಅಂತ ನಮ್ಮ ದೇಶ ಇದೆ. ಅದಕ್ಕೋಸ್ಕರ ಸಂತೋಷ ಪಡಬೇಕು. ಇದು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂದ್ರೆ, ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಈ ಮಾತು ಯಾಕೆ ಅಂದ್ರೆ, ಜನಗಳಿಗೇನು ಕಡಿಮೆ ಇಲ್ಲ ನಮ್ಮ ದೇಶದಲ್ಲಿ, ಅದರ ನಿಮ್ಮಷ್ಟು ಭಕ್ತಿ, ಶ್ರದ್ಧೆ, ಗೌರವವನ್ನು ಇಟ್ಟುಕೊಂಡಿರ್ತಕ್ಕಂಥ ಜನಗಳನ್ನ ಹುಡುಕೋದು ಕಷ್ಟ. ಅದಕ್ಕೋಸ್ಕರ ಇಷ್ಟೆಲ್ಲ ಸಂಖ್ಯೆ ಇರ್ತಕ್ಕಂಥ ನಮ್ಮ ಭಕ್ತರು ಇರೋ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬಾ ಸಂತೋಷ ಆಗಿದೆ ಅಂತ ಹೇಳಿ ನಮಗೆ ಗೊತ್ತು.
ಏಯ್ ಸುಮ್ಮನೆ.
ನಂತರದಲ್ಲಿ ಕಾರ್ಯಕ್ರಮ ಮುಂದುವರಿಯುತ್ತೆ, ಪೂಜ್ಯ ಸ್ವಾಮಿಗಳೆಲ್ಲರೂ ಕೂಡ ಇರ್ತಾರೆ. ಇವತ್ತು ಹಬ್ಬ ಮಾಡ್ತಾ ಇದ್ದೇವೆ, ಹೌದಾ? ಏ, ನಿಮ್ಮ ಮನೆಗೆ ಬರ್ತೀನಿ ಸುಮ್ಮನೆ ಊಟಕ್ಕೆ,
ಏನಪ್ಪ ಸ್ವಾಮೀಜಿ ಬರ್ತೀನಿ.
ಸುಮ್ಮನೆ ಅಂತ ತನಕ. ಪೂಜ್ಯ ಗುರು ಡಾಕ್ಟರ್ ಬಾಲ್ ಗಂಗಾಧರ ಮಹಾಸ್ವಾಮಿಗಳಿದ್ದ ಕಾಲದಲ್ಲಿ ನಮ್ಮ ಈ ಭಾಗದ ಎಲ್ಲ ಪ್ರವಾಸವನ್ನು ಮಾಡ್ತಾ ಇದ್ದ ದಿನಗಳಲ್ಲಿ ದೊಡ್ಡ ಗುರುಗಳ ಜೊತೆಯಲ್ಲಿ ನಾನು ಕೂಡ ಈ ಎಲ್ಲ ಭಾಗಕ್ಕೆ ಬಂದದ್ದು ಇನ್ನೂ ನೆನಪುಂಟು. ಕೆ ಆರ್ ಪೇಟೆ ತಾಲೂಕು ಅಂದ್ರೆ ಪೂಜ್ಯ ಗುರುಗಳಿಗೆ ತುಂಬಾ ಬಹು ಮೆಚ್ಚಿನ ಮತ್ತು ಅಚ್ಚುಮೆಚ್ಚಿನ ತಾಲೂಕು ಕೂಡ. ಇವತ್ತು ದೊಡ್ಡ ಹಬ್ಬ, ಊರಹಬ್ಬವನ್ನು ಮಾಡ್ತಾ ಇರ್ತಕ್ಕಂಥ ಈ ಗಳಿಗೆನಲ್ಲಿ ನಾವು ಯಾವ ರೀತಿ ಇದ್ರೆ ತಾಯಿಗೆ ಇಷ್ಟ ಆಗುತ್ತೋ ಆ ರೀತಿ ಇದ್ದದ್ದೇ ಆದ್ರೆ ಹಬ್ಬಕ್ಕೊಂದು ಅರ್ಥ ಬರ್ತದೆ. ಈ ಬದುಕನ್ನ ಯಾತ್ರೆ ಅಂತ ಕರೀತೇವೆ. ಮಂಕುತಿಮ್ಮನ ಕಗ್ಗದಲ್ಲಿ ಡಿ ವಿ ಗುಂಡಪ್ಪ ಒಂದು ಮಾತನ್ನ ಹೇಳ್ತಾರೆ, ಯಾತ್ರಿಕರು.
ದಯಾನಂದಪುರಿ ಮಹಾಸ್ವಾಮೀಜಿಯವರು ಇದೀಗ ತಾನೇ ಆಗಮಿಸಿದ್ದಾರೆ. ವೇದಿಕೆ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತದೆ. ದಯಮಾಡಿ ಎಲ್ಲ ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತದೆ. ದಯಮಾಡಿ ಪ್ರಸಾದವನ್ನ ಸ್ವೀಕರಿಸ್ತಾ ಇರುವಂತಹ ಭಕ್ತಾದಿಗಳು
ಶ್ರೀಮತಿ ಸಣ್ಣಮ್ಮನ ಮಕ್ಕಳು, ಕಪಿಲೇಶ್ ಅವರ ಮಕ್ಕಳು.